ನಮಸ್ಕಾರ ಸ್ನೇಹಿತರೆ, ಭಾರತ ದೇವಾಲಯಗಳ ನಾಡು. ಇಲ್ಲಿ ಇತಿಹಾಸ, ವಾಸ್ತುಶಿಲ್ಪ, ಕಲೆ, ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂತಹ ಹಲವು ದೇವಾಲಯಗಳಿವೆ. ಅವುಗಳಲ್ಲಿ ಅತಿ ಶ್ರೀಮಂತ ದೇವಸ್ಥಾನವೆಂದೇ ಪ್ರಸಿದ್ಧಿಯನ್ನು ಹೊಂದಿರುವ ಕೇರಳದ ತಿರುವನಂತಪುರಂನಲ್ಲಿರುವ Anantha padmanabha ಸ್ವಾಮಿಯ ಮೂಲಸ್ಥಾನ ಎಂದು ಕರೆಯಲ್ಪಡುವ ಪವಾಡ ಪ್ರಸಿದ್ಧಿ ದೇವಸ್ಥಾನವನ್ನು ನಾವು ನೋಡ್ಕೊಂಡು ಬರೋಣ. ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ಆನೆ, ಬಸವ ಇತ್ಯಾದಿ ಪ್ರಾಣಿಗಳನ್ನು ನೋಡಿರ್ತೀರಿ. ಆದರೆ ಈ ದೇವಾಲಯದಲ್ಲಿದೆ ದೇವರ ಮೊಸಳೆ. ಹೌದು, ಕೆರೆ ದೇಗುಲ ಎಂದೇ ಕರೆಯಲ್ಪಡುವ ಈ ದೇಗುಲದ ಹೆಸರು ಅನಂತಪುರ ಸರೋವರ ದೇವಾಲಯ, Anantha padmanabha ಸ್ವಾಮಿಯ ಮೂಲಾಲಯ. ಸ್ನೇಹಿತರೆ, ಪರಶುರಾಮನ ಸೃಷ್ಟಿ ಎಂದೇ ಖ್ಯಾತಿವೆತ್ತ ಕೇರಳವು ಆಧ್ಯಾತ್ಮಿಕ, ಸಾಂಸ್ಕೃತಿಕ ಹಾಗೂ ವಾಸ್ತುಶಿಲ್ಪ ವೈವಿಧ್ಯತೆಗಳಿಂದಲೂ ಹೆಸರುವಾಸಿಯಾಗಿದೆ. ಅಂತಹ ಕೇರಳದ ಕಾಸರಗೋಡಿನಲ್ಲಿದೆ ಅನಂತಪುರ ದೇಗುಲ. ಕೇರಳದ ಕೆಲವೇ ಕೆಲವು ದೇವಾಲಯದಲ್ಲಿ ಕಾಣಬಹುದಾದಂತಹ ಸರ್ಪಕಟ್ಟು ಶೈಲಿಯಲ್ಲಿ ಕೆಂಪು ಕಲ್ಲಿನಿಂದ ಕಟ್ಟಿದಂತಹ ವಿಶೇಷ ರಚನೆ ನಾವಿಲ್ಲಿ ಕಾಣಬಹುದು. ವಿಸ್ತಾರವಾದ ಮುರಕಲ್ಲಿನ ಪ್ರದೇಶದ ಮಧ್ಯಭಾಗದಲ್ಲಿ ಕೆರೆಯನ್ನು ನಿರ್ಮಿಸಿ ಅದರ ಮಧ್ಯದಲ್ಲಿ ದೇವಾಲಯವನ್ನು ಕಟ್ಟಲಾಗಿದೆ. ಸರಿಸುಮಾರು ನೂರು ಅಡಿ ವಿಸ್ತಾರವಾದ ಕೆರೆ ಇದು ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಈ ದೇವಸ್ಥಾನಕ್ಕೆ ಪ್ರವೇಶಿಸಿದ ಒಡನೆ ಕಾಣುವಂತಹ ನಮಸ್ಕಾರ ಮಂಟಪದಿಂದ ಗೋಪುರವನ್ನ ತಲುಪಲು ಒಂದು ಶಾಶ್ವತ ಸಂಕವಿದೆ. ಅದರ ಮೂಲಕ ಕೆರೆಯನ್ನ ದಾಟಬಹುದು. ಇನ್ನು ನಮಸ್ಕಾರ ಮಂಟಪದ ಮಾಡನ್ನ ನಾಲ್ಕು ನಯವಾದ ಚಂದವಾದ ಕಪ್ಪು ಶಿಲೆಯಿಂದ ತಯಾರಿಸಿದ ಸ್ತಂಭಗಳು ಅಲಂಕರಿಸಿದೆ. ಭಕ್ತಿ ಮಾರ್ಗದ ಹಲವು ಭಾರತೀಯ ಗಣ್ಯರ ತೈಲಚಿತ್ರಗಳನ್ನು ಇಲ್ಲಿ ಅಳವಡಿಸಲಾಗಿದೆ. ಆರ್ಯಭಟ, ಕನಕದಾಸರು, ಪುರಂದರದಾಸರು, ಅನೇಕ ಘಟನೆಗಳು, ದಶಾವತಾರ, ರಾಮಾಯಣ, ಮಹಾಭಾರತದ ಪ್ರಧಾನ ಸನ್ನಿವೇಶಗಳನ್ನು ಇಲ್ಲಿ ಕೆತ್ತಲಾಗಿದೆ. ಸ್ನೇಹಿತರೆ, ವಿಗ್ರಹ ರಚನೆಯಲ್ಲಿ ಒಂಬತ್ತು ವಿಧಾನಗಳಿವೆ. ಅದರಲ್ಲಿ ಬಹು ಕ್ಲಿಷ್ಟಕರವಾದ ವಿಧಾನವೇ ಕಡು ಶರ್ಕರ ಪಾಕ. ಇದನ್ನು ಅನೇಕ ಗಿಡಮೂಲಿಕೆಗಳಿಂದ ಮಾಡಲಾಗುತ್ತೆ. ವಿಶ್ವದಲ್ಲೇ ಮೂರು ಕಡೆ ಮಾತ್ರ ಈ ರೀತಿಯ ವಿಗ್ರಹಗಳಿವೆ ಎಂಬ ಪ್ರತೀತಿ ಇದೆ. ಒಂದು ತಿರುವನಂತಪುರದ Anantha padmanabha ದೇವಾಲಯ ಹಾಗೂ ಇದೇ ರಾಜ್ಯದ ಕಣ್ಣೂರು ಸಮೀಪದ ಮಾಡಾಯಿಕಾವು ಮಹಾಕಾಳಿ ವಿಗ್ರಹ ಹಾಗೂ ಈ ದೇಗುಲದಲ್ಲಿ ಪೂಜಿಸಲ್ಪಡುವ ಶ್ರೀ Anantha padmanabha ಸ್ವಾಮಿಯ ವಿಗ್ರಹ.
ಇನ್ನು ಈ ದೇಗುಲದಲ್ಲಿ ಕಾಣಸಿಗುವ ಈ ಗುಹೆಯಿಂದ ಅನಂತಪುರದ ದೇವಸ್ಥಾನದಿಂದ ತಿರುವನಂತಪುರ ಆನಂದ ಪದ್ಮನಾಭ ಸ್ವಾಮಿ ದೇವಾಲಯಕ್ಕೆ ನೇರ ಸುರಂಗದಾರಿ ಇದೆ ಎಂಬ ಭಾವನೆ ಜನರಲ್ಲಿದೆ. ಸ್ನೇಹಿತರೆ, ಈ ಕ್ಷೇತ್ರವು ಇನ್ನೊಂದು ಕಾರಣಕ್ಕೆ ಪ್ರಖ್ಯಾತಿಯನ್ನ ಪಡೆದಿದೆ. ಅಷ್ಟಕ್ಕೂ ಅದೇನಪ್ಪಾ ಅಂದ್ರೆ, ಇಲ್ಲಿನ ಕೊಳದಲ್ಲಿ ಈ ಹಿಂದೆ ಬಬಿಯಾ ಎಂದು ಕರೆಯಲ್ಪಡುವ ಮೊಸಳೆಯೊಂದಿತ್ತು. ಬಬಿಯಾ ಎಂದು ಕೂಗಿದ್ರೆ ಮೆಲ್ಲನೆ ದಡಕ್ಕೆ ಬಂದು ದರ್ಶನವನ್ನ ನೀಡ್ತಾ ಇತ್ತು. ಪ್ರತಿದಿನ ಅರ್ಚಕರು ಇದಕ್ಕೆ ನೈವೇದ್ಯವನ್ನ ಅರ್ಪಿಸ್ತಾ ಇದ್ರು. ಭಕ್ತರು ನೈವೇದ್ಯದ ಹರಕೆಯನ್ನ ಬಬಿಯಾಳಿಗೆ ನೀಡ್ತಾ ಇದ್ರು. ಆ ಮೊಸಳೆ ಜನರಿಗೆ ಯಾವುದೇ ರೀತಿಯ ಉಪಟಳವನ್ನ ಮಾಡದೆ ತನ್ನ ಪಾಡಿಗೆ ತಾನಿರುವುದು ವಿಶೇಷವಾಗಿತ್ತು. ದೂರ ದೂರದ ಪ್ರದೇಶಗಳಿಂದ ತಮ್ಮ ಅಭೀಷ್ಟಗಳನ್ನ ಈಡೇರಿಕೆಗೋಸ್ಕರ ಮೊಸಳೆಗೆ ನೈವೇದ್ಯದ ಹರಕೆಯನ್ನ ಸಲ್ಲಿಸ್ತಾ ಇದ್ರು. ಭಕ್ತರ ಕರೆಗೆ ಓಗೊಡುತ್ತಿದ್ದ ದೈವ ಸದೃಶ ಮೊಸಳೆ ಬಬಿಯ ಕಾಲವಾದ ನಂತರ ಇದೀಗ ಪವಾಡ ಎಂಬಂತೆ ಮರಿ ಮೊಸಳೆಯೊಂದು ಪ್ರತ್ಯಕ್ಷವಾಗಿದೆ. ಇದು ಭಕ್ತಾದಿಗಳಲ್ಲಿ ಅಚ್ಚರಿ ಭಕ್ತಿಯನ್ನ ಮೂಡಿಸಿದೆ. ನಿಜಕ್ಕೂ ಇದು ಇಲ್ಲಿನ ಪವಾಡವೇ ಎನ್ನುತ್ತಿದ್ದಾರೆ. ಸ್ನೇಹಿತರೆ, ಮಂಗಳೂರಿನಿಂದ ಈ ಸನ್ನಿಧಿಗೆ ಆಗಮಿಸುವವರು ಮೂವತ್ತೊಂಬತ್ತು ಕಿಲೋಮೀಟರ್ ದೂರದ ಕುಂಬಳೆಗೆ ಬಂದು ಬರಬೇಕಾಗತ್ತೆ. ಪುತ್ತೂರು ಭಾಗದಿಂದ ಬರುವವರು ಬದಿಯಡ್ಕದಿಂದ ಕುಂಬಳೆಗೆ ಬರುವ ಮಾರ್ಗದಲ್ಲಿ ಹನ್ನೆರಡು ಕಿಲೋಮೀಟರ್ ಸಂಚರಿಸಿದಾಗ ನಾಯ್ಕಾಪನ್ನ ತಲುಪುತ್ತೇವೆ. ಒಂದು ಕಿಲೋಮೀಟರ್ ಡಾಮರು ಹಾಕಿದ ಮಾರ್ಗವನ್ನು ಕ್ರಮಿಸಿದ್ರೆ ಶ್ರೀ ಅನಂತ ಪದ್ಮನಾಭ ಸ್ವಾಮಿಯ ಪ್ರತಿಷ್ಠೆಗೊಂಡ ಅನಂತಪುರ ದೇವಳವನ್ನು ತಲುಪುತ್ತೇವೆ. ಸ್ನೇಹಿತರೆ, ದೇವರ ನಾಡು ಎಂದು ಪ್ರಖ್ಯಾತವಾಗಿರುವ ಕೇರಳದಲ್ಲಿರುವ ಏಕೈಕ ಸರೋವರ ಕ್ಷೇತ್ರವೆಂದರೆ ಅದು ಅನಂತಪುರದ ಅನಂತ ಪದ್ಮನಾಭ ದೇವಾಲಯ. ಶಾಂತಿಯನ್ನ ಅರಸಿ ಬರುವ ಮಂದಿಗೆ ಶಾಂತಿ ನೆಮ್ಮದಿಗಳನ್ನು ನೀಡುವಂತಹ ಸಂಜೀವಿನಿ ತಾಣದಂತಿದೆ ಈ ಅನಂತಪುರ. ಹಾಗಾಗಿ ಒಮ್ಮೆಯಾದರೂ ಭೇಟಿ ನೀಡಿ ಅನಂತ ಪದ್ಮನಾಭನ ದರ್ಶನವನ್ನ ಪಡೆದು ಬಬಿತಾ ಪ್ರತಿರೂಪದಂತಿರುವ ಸಸ್ಯಾಹಾರಿ ಮೊಸಳೆಯ ದರ್ಶನವನ್ನ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.